ಸಮಸ್ತ ಎಲ್ಲ ಯೂಟ್ಯೂಬ್ ಬಾಂಧವರಿಗೆ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಒಂದು ಸಂಚಿಕೆಯಲ್ಲಿ ಬಹಳ ವಿಶೇಷವಾಗಿ ಸುಲಭವಾಗಿರ್ತಕ್ಕಂತಹ ವಶೀಕರಣ ತಂತ್ರವೊಂದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಯಾರ್ಯಾರು ಇನ್ನು ನಮ್ಮ YouTube channel subscribe ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಗುಪ್ತ ಸಮಸ್ಯೆಗಳನ್ನು ನೀವೇನಾದರೂ ಎದುರಿಸ್ತಾ ಇದ್ದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ ವೀಕ್ಷಕರೇ, ಕರೆ ಮಾಡಿ. ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರಗಳನ್ನು ನಿಮಗೆ ನಾವು ಮಾಡಿಕೊಡ್ತೇವೆ. ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕೂಡ ನೀವು ಕ್ಲಿಕ್ ಮಾಡಿಕೊಳ್ಳಿ. ವೀಕ್ಷಕರೇ, ಹಾಗಾದರೆ ಬನ್ನಿ, ತಡ ಮಾಡದೆ ಇಂದಿನ ಈ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ವೀಕ್ಷಕರೇ ನೋಡಿ, ಒಂದು ವಶೀಕರಣ ತಂತ್ರ ಅಂತಕ್ಕಂಥದ್ದು ಎಲ್ಲರಿಗೂ ಆಗ್ಬಿಡ್ತದೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ವಶೀಕರಣ ಅಂದರೆ ಅದು ಪ್ರತಿಯೊಬ್ಬರಿಗೂ ಆಗ್ಬರೋದಿಲ್ಲ, ಆಯಿತಾ? ಅಂದರೆ ಒಬ್ಬ ಪುರುಷ ಒಬ್ಬ ಸ್ತ್ರೀ ಅವರಿಗೆ ಒಂದು ಒಂದು ಪರ್ಸೆಂಟ್ ಆದರೂ ನಿಮ್ಮ ಮೇಲೆ ಮನಸ್ಸಿತ್ತು ಅಂದರೆ, ಮೊದಲೇ ನೀವೇನಾದರೂ ಪ್ರೀತಿಸ್ತಾ ಇದ್ರಿ, ಒಬ್ರನ್ನೊಬ್ಬರು ಮದುವೆ ಆಗಿದ್ರಿ, ಈಗ ದೂರ ಆಗಿದ್ದೀರಾ, ಯಾವುದೋ ಒಂದು ಸಣ್ಣ ವಿಚಾರಕ್ಕೆ ಮನಸ್ತಾಪ ಆಗಿದೆ, ಎಲ್ಲರೂ ಒಂದಾಗಬೇಕು, ಖುಷಿಯಾಗಿ ಬಾಳಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ತಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ಕೂಡ ಇದನ್ನು ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬಾರ್ದು, ಆಗ ನಿಮಗೆ ಅದು ಫಲ ಅಂತಕ್ಕಂಥದ್ದು ಕೊಡೋದಿಲ್ಲ. ಹಾಗಾದರೆ ಆ ಸುಲಭವಾಗಿರ್ತಕ್ಕಂತಹ ತಂತ್ರವಾದರೂ ಏನು, ಎಲ್ಲದರ ಕುರಿತಾಗಿ ನಿಮಗೆ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತಾ ಇದ್ದೇನೆ ವೀಕ್ಷಕರೇ. ಮೊದಲನೇದಾಗಿ ನೀವು ಮಾಡುವಂತಹ ಕೆಲಸ ಅಂದರೆ ಈ ಒಂದು ವಶೀಕರಣವನ್ನು ತಂತ್ರವನ್ನು ಮಾಡೋದಕ್ಕೆ ಎರಡು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ಎರಡು ವೀಳ್ಯದೆಲೆ ಅಂದರೆ ವೀಳ್ಯದೆಲೆಗೆ ಬಹಳಷ್ಟು ಮಹತ್ವವನ್ನು ನಮ್ಮ ಹಿಂದೂ ಪುರಾಣದಲ್ಲಿ ನೀವು ಉಲ್ಲೇಖಕ್ಕೆ ತೆಗೆದುಕೊಳ್ಬೋದು, ಅದನ್ನು ನೋಡ್ಬೋದು, ಆಯಿತಾ? ಅದು ಯಾವ ರೀತಿಯಾದಂತಹ ತಂತ್ರ ಅಂದರೆ ನೋಡಿದ್ವಿ. ಮೊದಲನೇದಾಗಿ ಈ ತಂತ್ರವನ್ನು ಈ ಒಂದು ಎಲೆಯ ಮೇಲೆ ನೀವು ಈ ರೀ ಒಂದು ಬೀಜಾಕ್ಷರ ಮಂತ್ರವನ್ನು ಬರೀಬೇಕು, ಆಯಿತಾ? ಇದರಲ್ಲಿ ನೀವು ಬರಿಬೇಕಾದಂತಹ ನಂಬರ್ಗಳು ಯಾವುದಂದರೆ ಒಂದು, ಎಪ್ಪತ್ತೊಂದು, ಮೂವತ್ತಾರು, ಆಯಿತಾ? ಅದ್ರ ಕೆಳಗಡೆ ವಶೀಕರಣ ಅಂತ ಹೇಳಿ ಬರ್ಕೊಳ್ಳಿ. ಈ ಸಂಖ್ಯೆಗಳಿಗೆ ಬಹಳಷ್ಟು ವೈಬ್ರೇಷನ್ ಅಂತಕ್ಕಂಥದ್ದು ಇರುತ್ತೆ. ಒಂದು, ಎಪ್ಪತ್ತೊಂದು ಹಾಗೂ ಮೂವತ್ತಾರು. ಅದರ ಜೊತೆಗೆ ಇನ್ನೊಂದು ಎಲೆಯ ಮೇಲೆ ಅರವತ್ತೊಂಬತ್ತು ಹಾಗೂ ನಲವತ್ತೆಂಟನ್ನು ನೀವು ಬರ್ಕೊಂಡು ವಶೀಕರಣ ಅಂತ ಹೇಳಿ ಬರ್ಕೊಳ್ಳಿ, ಆಯಿತಾ? ಆ ರೀತಿಯಾಗಿ ಬಡ್ ಬರ್ಕೊಳ್ತೀರಿ ಅಂದರೆ ಖಂಡಿತವಾಗ್ಲೂ ಕೂಡ ಆ ಒಂದು ಎಲೆಯ ಮೇಲೆ ನೀವು ಸ್ವಲ್ಪ ಕುಂಕುಮವನ್ನು ಈ ರೀತಿಯಾಗಿ ಹಾಕ್ಕೊಳ್ಬೇಕಾಗ್ತದೆ, ಆಯಿತಾ? ಆ ರೀತಿಯಾಗಿ ಒಂದು ಸ್ವಲ್ಪ ಕುಂಕುಮವನ್ನು ಹಾಕ್ಕೊಂಡು ಖಂಡಿತವಾಗ್ಲೂ ಕೂಡ ಈ ಒಂದು ಪರಿಹಾರ ಮಾರ್ಗವನ್ನು ನಾನು ನಿಮಗೆ ಈಗ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನೀವು ಇಷ್ಟಪಡುವಂತಹ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಅವರಿಗೆ ಒಂದು ಸ್ವಲ್ಪ ಮನಸ್ಸು ಅಂತಕ್ಕಂಥದ್ದು ನಿಮ್ಮ ಮೇಲೆ ಇರಬೇಕು. ಅದರ ಜೊತೆಗೆ ನೋಡಿ, ಈ ರೀತಿಯಾಗಿ ಕೆಂಪಗಾಗಿರಬೇಕು ಮೆಣಸು. ಮೆಣಸು ಹಣ್ಣಾಗಿರ್ತದಲ್ಲ ನೋಡಿ, ಈ ರೀತಿಯಾಗಿರುವಂತಹ ಮೆಣಸನ್ನು ತೆಗೆದುಕೊಂಡು ಬಂದು ಈ ಒಂದು ಒಂದು ಎಪ್ಪತ್ತೊಂದು ಮೂವತ್ತಾರು ಬರೆದಿರ್ತಾರಲ್ಲ, ಅದರ ಮೇಲಿಡಿ, ಇನ್ನೊಂದನ್ನು ಅದರ ಮೇಲಿಡಿ, ಆಯಿತಾ? ಇಟ್ಬಿಟ್ಟು ಈ ಮಂತ್ರವನ್ನು ನೀವು ಜಪ ಮಾಡ್ಕೊಳ್ಳಿ. ಓಂ ಚಾಮುಂಡಾಯೇ ವಶ್ಯಂ ಇಷ್ಟ ಸ್ತ್ರೀ ಮಮ ವಶಂ ಸ್ವಾಹ, ಓಂ ಚಾಮುಂಡಾಯೇ ವಶ್ಯಂ ಇಷ್ಟ ಸ್ತ್ರೀ ಮಮ ವಶಂ ಸ್ವಾಹ ಅಂತ ಹೇಳಿ ನೀವು ಆ ಮಂತ್ರವನ್ನು ಹೇಳ್ತಾ ಬರಬೇಕು. ಇದರ ಮುಂದೆ ಪ್ರಾರ್ಥನೆ ಮಾಡಬೇಕು. ಯಾವ ದಿನ ಮಾಡಬೇಕು? ಮಂಗಳವಾರದ ದಿನ ಮಾಡಬೇಕು. ಮಂಗಳವಾರದ ದಿನ ಮಾಡ್ಬೋದು, ಅಮಾವಾಸ್ಯೆ ದಿನ ಮಾಡ್ಬೋದು, ಹುಣ್ಣಿಮೆ ದಿನ ಮಾಡ್ಬೋದು, ಆಯಿತಾ? ಈ ತಂತ್ರವನ್ನು ನೀವು ಈ ರೀತಿ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಖಂಡಿತವಾಗ್ಲೂ ಆ ಸ್ತ್ರೀಗೆ, ಪುರುಷನಿಗೆ ನಿಮ್ಮ ಮೇಲೆ ಒಂದು ಆಕರ್ಷಣೆ ಅಂತಕ್ಕಂಥದ್ದಾಗುತ್ತೆ. ಅವರೇ ನಿಮ್ಮ ಹಿಂದೆ ಬಂದು ನನ್ನನ್ನು ದಯವಿಟ್ಟು ಸ್ವೀಕರಿಸು ಅಂತ ಹೇಳಿ ಅವರಾಗೇ ಕೇಳ್ತಾರೆ. ನೀವು ದೂರ ತಳ್ಳಿದ್ರು ನಿಮ್ಮ ಹಿಂದೆ ಬರುವಂತಹ ಒಂದು ವಿಶೇಷವಾಗಿರ್ತಕ್ಕಂತಹ ತಂತ್ರವನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ ವೀಕ್ಷಕರೇ, ಆಯಿತಾ? ಆ ತಂತ್ರವನ್ನು ಉಪಯೋಗಿಸಿಕೊಂಡು ಖಂಡಿತವಾಗ್ಲೂ ಕೂಡ ಪರಿಹಾರವನ್ನು ಪಡೆದುಕೊಳ್ಳಿ. ನೀವು ಇಷ್ಟಪಟ್ಟವರನ್ನು ನಿಮ್ಮ ಜೀವನದಲ್ಲಿ ಕರೆತನ್ನಿ. ಖಂಡಿತವಾಗ್ಲೂ ಕೂಡ ಈ ಒಂದು ತಂತ್ರ ಬಹಳಷ್ಟು ಉಪಯೋಗಕಾರಿಯಾಗಿರ್ತದೆ, ಎಲ್ಲವೂ ಕೂಡ ಒಳ್ಳೆಯದಾಗ್ತದೆ ವೀಕ್ಷಕರೇ. ಖಂಡಿತವಾಗ್ಲೂ ಈ ತಂತ್ರವನ್ನು ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನಃ ಸುಖಿನೋ ಭವಂತು. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಂತ್ರ ಮಾಡೋದಕ್ಕೆ ಗೊತ್ತಾಗಲಿಲ್ಲ ಅಂದರೆ ಒಂದೇ ಒಂದು ಕರೆ ಮಾಡಿ, ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರವನ್ನು ನಿಮಗೆ ನಾವು ಮಾಡಿಕೊಡ್ತೇವೆ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಶುಭವಾಗಲಿ. ಸರ್ವೇ ಜನಃ ಸುಖಿನೋ ಭವಂತು. ನಮಸ್ಕಾರಗಳು.